ಬಾರಿ ಅನಾಹುತಗಳಿಗೆ ಕಾರಣ ಆಗತ್ತೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿಯಾಗುತ್ತೆ. ಸಿಎಂ ಯಡಿಯೂರಪ್ಪ ಜೊತೆ ಈತ ಫೋಟೋ ತೆಗೆಸ್ಕೊಂಡಿದ್ದಾನೆ, ದೆಹಲಿ ಬಿಜೆಪಿ ನಾಯಕರ ಜೊತೆ ಈತ ಫೋಟೋ ತೆಗೆಸ್ಕೊಂಡಿದ್ದಾನೆ, ನಟ ರಜನಿಕಾಂತ್ ಜೊತೆ ಕೂಡ ಈತ ಪೋಸ್ ಕೊಟ್ಟು ಫೋಟೋವನ್ನ ತೆಗೆಸ್ಕೊಂಡಿದ್ದಾನೆ. ಆದ್ರೆ ಈತ ಮಾಡಿರುವ ಕೆಲಸ ಎಂತದ್ದು ನಾವು ತೋರಿಸ್ತಾ ಹೋಗ್ತೀವಿ. ಪೋಸ್ ಕೊಟ್ಟು ದೊಡ್ಡವರಿಗೆ ಈತ ಪಂಗನಾಮ ಹಾಕಿರುವಂತಹ ಕೆಲಸ ಮಾಡಿರೋದು. KSRTC chairman ಮಾಡ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾನೆ. ಉದ್ಯಮಿ ಸುಧೀಂದ್ರ ರೆಡ್ಡಿ ಅನ್ನುವರಿಗೆ ಈತ ವಂಚನೆಯನ್ನ ಮಾಡಿದ್ದಾನೆ. ಹಾಗಾದ್ರೆ ಈತ ಯಾರು, ಯಾರಿಗೆಲ್ಲ ಈತ ಮೋಸ ಮಾಡಿದಾನೆ, ಯಾರ್ಯಾರ ಹೆಸರನ್ನ ಈತ ಬಳಸ್ಕೊಂಡಿದ್ದಾನೆ, ಈತನ ಮಾಯಾಜಾಲಕ್ಕೆ ಸಿಲುಕಿದವರು ಯಾರು? News 18 ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಿಗಮ ಮಂಡಳಿಗೆ ಚೇರ್ಮನ್ ಮಾಡಿಸುವ ಆಮಿಷವನ್ನ ಈತ ಒಡ್ಡಿದ್ದಾನೆ. ಈತ ಯುವರಾಜ್ ಅಲಿಯಾಸ್ ಸ್ವಾಮಿ. CCB ವಶಕ್ಕೆ ಈಗ ಈತನನ್ನ ಪಡೆದಿದ್ದಾರೆ. CCB ಪೊಲೀಸರಿಂದ ಯುವರಾಜ್ನ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿದೆ. ಬೆಂಗಳೂರಿನ ನಾಗರಭಾವಿಯ ಮನೆ ಮೇಲೆ ರೇಡ್ ಮಾಡಿದ್ದಾರೆ. CCB ಅಧಿಕಾರಿಗಳು ಈಗ ಶೋಧವನ್ನ ಮುಂದುವರಿಸಿದ್ದು, 26 ಲಕ್ಷ ನಗದು, 91 ಕೋಟಿ ಮೌಲ್ಯದ ಚೆಕ್ ಕೂಡ ಆ ಸಂದರ್ಭದಲ್ಲಿ ಪತ್ತೆಯಾಗಿದೆ. ಯುವರಾಜ್ ಮನೆಯಲ್ಲಿ ಚಿನ್ನಾಭರಣವು ಪತ್ತೆಯಾಗಿದ್ದು, ಸ್ವಾಮಿ ಮೇಲಿನ ದಾಳಿ ಬಳಿಕ CCB ಒಂದು ರೀತಿಯಲ್ಲಿ ಆಶ್ಚರ್ಯಗೊಂಡಿದೆ. ಸಿಸಿಬಿಗೆ ಹಣ ಕಳೆದುಕೊಂಡವರು ದೂರನ್ನ ನೀಡಿದ್ರು.
ಇತ್ತೀಚೆಗೆ ನಮಗೆ ಸುಧೀಂದ್ರ ರೆಡ್ಡಿ ಅಂತ ಒಬ್ಬ ವ್ಯಕ್ತಿ ಕಂಪ್ಲೇಂಟನ್ನು ಕೊಟ್ಟು, ಒಬ್ಬ ವ್ಯಕ್ತಿ ಯುವರಾಜ್ ಅಂತ ಅವನ ಹೆಸರು, ಅವನು ಕೆಲವು ಸರ್ಕಾರಿ ಕೆಲಸಗಳನ್ನು ಕೊಡ್ತೀನಂತ ಹೇಳಿ ಇವನ್ನ ನಂಬಿಸಿ ಮತ್ತು ಇವನಿಗೆ ಸಾಕಷ್ಟು ಜನದ ಒಂದು ಸಂಪರ್ಕ ಇದೆ ಅಂತ ಅವನ್ನ ನಂಬಿಸಿ ಅವನಿಂದ ಸುಮಾರು 1 ಕೋಟಿಯಷ್ಟು ಹಣವನ್ನು ತಗೊಂಡು ಮೋಸ ಮಾಡಿದನಂತ ಪ್ರಕರಣ ದಾಖಲಾಗಿತ್ತು. ಇದ್ರ ಬಗ್ಗೆ ಈ ಯುವರಾಜ್ ಯಾರು ಮತ್ತು ಅವನ ಮನೆಯಲ್ಲಿದೆ ಅಂತ ನಾವು ಪತ್ತೆ ಮಾಡಿ ನ್ಯಾಯಾಲಯದಿಂದ ಸರ್ಚ್ ವಾರೆಂಟನ್ನು ತಗೊಂಡು ಇವತ್ತು ಬೆಳಗ್ಗೆ ನಮ್ಮ CCB ಅಧಿಕಾರಿರವರು ಸದರಿ ಯುವರಾಜ್ ಮನೆ ಹೋಗಿ ಸರ್ಚ್ ಮಾಡ್ತಾ ಇದ್ದಾರೆ. ಸರ್ಚ್ ಈಗಲೂ ಕೂಡ ನಡೀತಾ ಇದೆ. ಸರ್ಚ್ ಎಲ್ಲ ಆದಮೇಲೆ ಏನೇನು ಸಿಕ್ಕಿದೆ ಮತ್ತು ಹೆಚ್ಚಿನ ಮಾಹಿತಿಯನ್ನು ತದನಂತರ ನಿಮಗೆ ಕೊಡ್ತೀವಿ.